ಇಪ್ಪತ್ತೈದು ವರ್ಷಗಳ ಬಳಿಕ ಒಂದಾದ ಗುರು ಶಿಷ್ಯರು. ಜೂಗುಳ್ ಕೆಎಸ್ಎಸ್ ಪ್ರೌಢಶಾಲೆಯಲ್ಲಿ ವಿಶಿಷ್ಟ ಗುರುವಂದನಾ ಕಾರ್ಯಕ್ರಮ. ಬಾಲ್ಯದಲ್ಲಿ ಆಟ ಪಾಠದ ಜೊತೆಗೆ ತುಂಟಾಟ ಮಾಡಿದವರೆಲ್ಲ ಬರೋಬ್ಬರಿ ಇಪ್ಪತ್ತೈದು ವರ್ಷಗಳ ಬಳಿಕ ಒಂದೆಡೆ ಸೇರಿದ್ದರು. ಕಲಿಸಿದ ಗುರುಗಳ ಕಂಡು ವಿದ್ಯಾರ್ಥಿಗಳಿಗೆ ಎಲ್ಲಿಲ್ಲದ ಸಂತೋಷ. ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಸಿಹಿ ಬಾಲುಷಾಗೆ ಹೆಸರುವಾಸಿಯಾದ karnataka ಮತ್ತು ಮಹಾರಾಷ್ಟ್ರದ ಗಡಿ ಕಾಗವಾಡ ತಾಲೂಕಿನ ಜೂಗುಳ್ ಕೆಎಸ್ಎಸ್ ಪ್ರೌಢಶಾಲೆಯಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೇಳು ಮತ್ತು ತೊಂಬತ್ತೆಂಟರಲ್ಲಿ ಕಲಿತ ವಿದ್ಯಾರ್ಥಿಗಳ ಗುರುವಂದನೆ ಹಾಗೂ ಸ್ನೇಹ ಮಿಲನ ಕಾರ್ಯಕ್ರಮ. ಸುಮಾರು ಇಪ್ಪತ್ತೈದು ವರ್ಷಗಳ ಬಳಿಕ ಹೀಗೆ ಗುರು ಶಿಷ್ಯರು ಒಂದು ಕಡೆ ಸೇರಿ ಹಳೆಯ ದಿನಗಳನ್ನ ಮೆಲುಕು ಹಾಕಿದ್ರು. ಅಲ್ಲದೆ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಿಗಾಗಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿ ಸಂತಸ ಪಟ್ಟರು. ತಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ದಿನಗಳನ್ನು ನೆನೆದು ಅನೇಕ ವಿದ್ಯಾರ್ಥಿಗಳು ಭಾವುಕರಾದರು. ಶಾಲೆಯ ಕುರಿತಾದ ವಿಡಿಯೋ ವೀಕ್ಷಿಸಿ ಹಳೆಯ ನೆನಪುಗಳನ್ನು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಮೆಲುಕು ಹಾಕಿದ್ರು. ಭವಿಷ್ಯಕ್ಕೆ ಅಡಿಪಾಯ ಹಾಕಿದ ಶಿಕ್ಷಕರ ಕಾರ್ಯವನ್ನು ವಿದ್ಯಾರ್ಥಿಗಳು ಭಕ್ತಿಪೂರ್ವಕವಾಗಿ ನೆನೆದರು. ಬಳಿಕ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಸೇರಿ ಗ್ರಾಮೀಣ ಕ್ರೀಡೆಗಳನ್ನು ಆಡುವ ಮೂಲಕ ಎಲ್ಲರ ಗಮನ ಸೆಳೆದ್ರು. ಇಪ್ಪತ್ತೈದು ವರ್ಷಗಳ ನಂತರ ಅಂದಿನ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಒಂದೇ ವೇದಿಕೆಯ ಮೇಲೆ ಸಮಾಗಮವಾಗಿರುವುದು ಭಾವುಕ ಸಂದರ್ಭ ಇದಾಗಿತ್ತು. ಆಗಿನ ಕಾಲದಲ್ಲಿ ಶಿಕ್ಷಣದ ಬಗ್ಗೆ ಉದಾಸೀನತೆ ತೋರಿದ ವಿದ್ಯಾರ್ಥಿಗಳಿಗೆ ತಿದ್ದಿ ಬುದ್ಧಿ ಕಲಿಸಿದ ಗುರುಗಳ ಶ್ರಮದಿಂದ ಇಂಜಿನಿಯರ್ಗಳು, ವೈದ್ಯರು, ಶಿಕ್ಷಕರು, ರಾಜಕೀಯ ಮುಖಂಡರುಗಳು, ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು, ಪೊಲೀಸ್ ಅಧಿಕಾರಿಗಳು, ವಕೀಲರು ಆಗಿ ನಾಡಿನ ತುಂಬ ಸೇವೆ ಸಲ್ಲಿಸುತ್ತಿದ್ದಾರೆ. ಇಂತಹ ವೈಭವಪೂರ್ಣ ಕಾರ್ಯಕ್ರಮವನ್ನು ನೋಡಿದಾಗ ನಮ್ಮಲ್ಲಿ ಸಂಸ್ಕಾರ ಮತ್ತೆ ಜಾಗೃತವಾಗುತ್ತಿರುವುದು ಸ್ಪಷ್ಟವಾಗುತ್ತದೆ. ಒಂದಲ್ಲ ಒಂದು ಹುದ್ದೆ, ಜವಾಬ್ದಾರಿ ನಿಭಾಯಿಸುತ್ತಾ ಸಂಸಾರ ಸಾಗರದಲ್ಲಿ ಈಜುತ್ತಿದ್ದಾರೆ. ಎಲ್ಲಾ ಸಹಪಾಠಿಗಳನ್ನು ಶಾಲೆಯಲ್ಲಿ ಒಂದೆಡೆ ಸೇರಿಸುವ ಪ್ರಯತ್ನ ಮಾಡಿದ್ದು, ಹಲವು ಹಳೆ ವಿದ್ಯಾರ್ಥಿಗಳ ಈ ಪ್ರಯತ್ನಕ್ಕೆ ನಿವೃತ್ತ ಹಾಗೂ ಆಗ ಕಲಿಸಿದ ಶಿಕ್ಷಕರು, ಶಾಲಾ ಆಡಳಿತ ಮಂಡಳಿಯವರು ಸಾಥ್ ನೀಡಿದ್ದರಿಂದ ಹಳೆಯ ಸಹಪಾಠಿಗಳು ಒಂದೆಡೆ ಸೇರಿ ಸಂಭ್ರಮಿಸಲು ಕಾರಣವಾಯಿತು. ದೇಶದ ಮೂಲೆ ಮೂಲೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವವರು ಈ ಸ್ನೇಹ ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮ ಯಶಸ್ವಿಯಾಯಿತು.
ವಿದ್ಯೆ ಕಲಿಸಿದ ಗುರುಗಳಾದ ಶಂಕರ್ ಬೆಳ್ಳಂಕಿ, ಶಿವಗೌಡ ಪಾಟೀಲ್, ಅನ್ನಸಾಬ್ ವಾಂಟೆ, ಮಲ್ಲಪ್ಪ ಮರೆಗುದ್ದಿ, ಮಹಾವೀರ್ ಮೋಳೆ, ಮೃತ್ಯುಂಜಯ ಹೂಗಾರ್, ಭಾಸ್ಕರ್ ಭೋಸಲೆ, ಬಾಬು ಸಾವಳಜೆ, ಪಾರೀಸ್ ಹರೋಲ್ಗೆ, ಗೋಪಾಲ್ ರಾಯಗೊಂಡನವರ್, ಎಸ್ಬಿ ಸುಂಕೆ, ಶಿವಲಿಂಗ ಘಟಗೆ, ಬಾಳಪ್ಪ ಬಂಡಗರ್, ಶಿವಗೌಡ ಪಾಟೀಲ್, ಸಿದ್ದು ಐಹೊಳೆ, ಶ್ಯಾಮಗೌಡ ಪಾಟೀಲ್, ಛಾಯಾ ಲಕ್ಷ್ಮಣ್ ಜಾಧವ್, ಮಾಲನ್ಬಿ ಬಂಡು ಕಳಾವಂತ್ ಸೇರಿದಂತೆ ಅನೇಕ ಗುರುಗಳು ಹಾಗೂ ಗುರುಮಾತೆಯರನ್ನ ಸನ್ಮಾನಿಸಿದ್ರು. ಈ ವೇಳೆ ಎಸ್ಆರ್ ಬೆಳ್ಳಂಕಿ ಮತ್ತು ಮುಖ್ಯೋಪಾಧ್ಯಾಯರಾದ ಎಂಸಿ ಹೂಗಾರ್ ಗುರುವಂದನೆ ಸ್ವೀಕರಿಸಿ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಸನ್ ಹತ್ತೊಂಬತ್ ನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳು, ಆಡಳಿತ ಮಂಡಳಿಯ ಸದಸ್ಯರು, ಶಿಕ್ಷಕರು ಉಪಸ್ಥಿತರಿದ್ದರು. ಗುರುವಂದನಾ ಸಮಾರಂಭದ ಅಧ್ಯಕ್ಷತೆಯನ್ನು ಆರ್ ಬಿ ಪಾಟೀಲ್ ವಹಿಸಿದ್ದರು. ಈ ವೇಳೆ ಮಾತನಾಡಿದ ಅವರು, ವೇದಾಂತ ಕೇಸರಿ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಹಾಗೂ ನಡೆದಾಡುವ ದೇವರು ಎಂದೇ ಖ್ಯಾತಿಯಾಗಿರುವ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ನಡೆದಾಡಿರುವ ಈ ಪುಣ್ಯ ಭೂಮಿಯಲ್ಲಿ ಕಲಿತ ವಿದ್ಯಾರ್ಥಿಗಳು ಇಂದು ವಿವಿಧ ಇಲಾಖೆಗಳಲ್ಲಿ ಉನ್ನತ ಹುದ್ದೆಯಲ್ಲಿದ್ದು ವಿದ್ಯೆ ಕಲಿಸಿದ ಗುರುಗಳನ್ನೇ ಮೀರಿದ ಶಿಷ್ಯರಾಗಿರುವುದು ನನಗೆ ಹೆಮ್ಮೆ ತಂದಿದೆ ಎಂದು ಭಾವುಕರಾಗಿ ನುಡಿದರು. ನಿವೃತ್ತ ಶಿಕ್ಷಕರಾದ ಎಸ್ಆರ್ ಬೆಳ್ಳಂಕಿ ಮಾತನಾಡಿ, ಹಗಲು ಇಲ್ಲದೆ ರಾತ್ರಿ ಇಲ್ಲ, ಹಾಗೆಯೇ ಗುರು ಇಲ್ಲದೆ ಜ್ಞಾನವಿಲ್ಲ. ಜ್ಞಾನಾರ್ಜನೆಗೆ ಗುರು ಬೇಕು ಎಂಬ ಉದ್ದೇಶದಿಂದ ಗುರುವಂದನಾ ಕಾರ್ಯಕ್ರಮ ಮಾಡಿರುವುದು ಸಂತಸ ತಂದಿದೆ ಎಂದರು. ಸಂಪತ್ತಿದ್ದರೆ ಸಂತಾಪ ಹೆಚ್ಚಾಗುತ್ತದೆ, ಅದರ ಜೊತೆಗೆ ವಿದ್ಯೆ ಸೇರಿದರೆ ನಮಗೆ ಸಂತೃಪ್ತಿ ಕೊಡುತ್ತದೆ, ಅದು ಸಂತಸವನ್ನು ನೀಡುತ್ತದೆ ಎಂದರು. ಮುಖ್ಯೋಪಾಧ್ಯಾಯರಾದ ಮೃತ್ಯುಂಜಯ ಹೂಗಾರ್ ಮಾತನಾಡಿ, ಇಲ್ಲಿ ತಾವೆಲ್ಲರೂ ಮಾತನಾಡುವುದನ್ನು ನೋಡಿದಾಗ ನನಗೆ ಅದ್ಭುತವಾಯಿತು. ಇವರಿಗೆ ನಾವು ಕಲಿಸಿದ ಗುರುಗಳೋ ಇಲ್ಲ ನಮಗೇ ಇವರು ಕಲಿಸುತ್ತಿದ್ದಾರೋ, ಅಷ್ಟು ಸುಂದರ ಹಾಗೂ ಅದ್ಭುತವಾಗಿ ಮಾತನಾಡಿದ್ದೀರಿ. ನಾವು ಕಲಿಸಿದ ವಿದ್ಯಾರ್ಥಿಗಳು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಎಂದರೆ ನಮಗೆ ಹೆಮ್ಮೆ ಎನಿಸುತ್ತದೆ ಎಂದರು. ಆಡದೆ ಮಾಡುವವನು ರೂಢಿಗೊಳಗುತ್ತಮನು ಎಂಬಂತೆ ಎಲ್ಲವನ್ನೂ ಹೇಳದೆ ಇಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿ ಕಾರ್ಯಕ್ರಮವನ್ನ ಮಾಡಿ ನಿವೃತ್ತಿಯಾದರೂ ಎಲ್ಲ ಗುರುಗಳನ್ನು ಸೇರಿಸಿ ಸನ್ಮಾನಿಸಿದ್ದು ಸಂತೋಷ ತಂದಿದೆ ಎಂದರು.
ಗುರು ಪರಂಪರೆ ಹೆಂಗ್ ಗೊತ್ತಿಲ್ಲಿ? ಇವತ್ತು ನೀವು ಯಾಕೆ ಗುರು ವಂದನೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಅನ್ನೋದನ್ನು ಸ್ವಲ್ಪದ್ರಲ್ಲಿ ನಾನು ಹೇಳ್ತೀನಿ. ಏನು ನಾವು ಇತಿಹಾಸವನ್ನು ನೋಡಿದ್ವಿ ಅಂದ್ರೆ, ಭಾರತದಲ್ಲಿ ಗುರು ಪರಂಪರೆ ಅಥವಾ ಗುರು ಶಿಷ್ಯ ಪರಂಪರೆ ಈಗ ಯಾವಾಗ ಮಧ್ಯದಲ್ಲಿ ಬಂದದ್ದಲ್ಲ, ಪ್ರಾಚೀನ ಕಾಲದಿಂದಲೂ ವೇದ ಕಾಲದಿಂದಲೂ ಬಂದಿದೆ. ವೇದ ಕಾಲದೊಳಗೆ ಗುರು ಶಿಷ್ಯ ಪರಂಪರೆ ಪ್ರಾರಂಭ ಆಯಿತು, ಅಲ್ಲಿಂದ ತಯಾರಾಗ್ತಿದ್ರು, ಹಿಂಗೆಲ್ಲ ಬರ್ತದೆ.
ಇಲ್ಲದೆ ರಾತ್ರಿ ಇಲ್ಲ, ಹಾಗೆ ಹಾಗೆಯೇ ಗುರುವಿಲ್ಲದೆ ಜ್ಞಾನವಿಲ್ಲ.
ಜ್ಞಾನಾರ್ಜನೆಗೆ ಗುರು ಬೇಕು ಎಂಬ ಉದ್ದೇಶ ಇಟ್ಕೊಂಡು ಗುರುವಂದನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರಿ. ಇದರ ಜೊತೆಗೆ ನಾವು ಹೇಳ್ತೀವಿ, ವಿದ್ಯಾ ಸಂಪತ್ ಸಂತರು ಜುಗೋಳ್, ಮಂಗಾವತಿ, ಶಾಪೂರ್ ಎಲ್ಲ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನ ವಿದ್ಯಾ.
ಬೇಕು. ಇಲ್ಲೆಲ್ಲ ನೀವು ಮಾತಾಡೋದನ್ನ ನೋಡಿದಾಗ, ಕೆಲವೇ ಕೆಲವು ಮಂದಿ ಮಾತಾಡಿದ್ರಿ, ಆ ಮಾತಾಡಿದಾಗ ನೋಡಿದಾಗ ನನಗೆ ಅದ್ಭುತವಾಯಿತು. ನೀವು ನಾವು ಕಲಿಸಿದ ಗುರುಗಳು ಅಥವಾ ನಮಗೆ ಇವರು ಕಲ್ಸಾಕತ್ತಾರ ಅಂತ ಹೇಳಿ ತಿಳಿತು. ಅಷ್ಟು ಅದ್ಭುತವಾಗಿ ನೀವು ಮಾತಾಡಿದ್ದನ್ನು ಕಂಡು ನನಗೆ ಆಶ್ಚರ್ಯ ಆಯಿತು. ಅವಾಗ ನನಗೆ ಅನಿಸ್ತು, ನಾವು ಕಲಿಸಿದಂಥ ವಿದ್ಯಾರ್ಥಿಗಳು ಈ ಮಟ್ಟಿಗೆ ಬೆಳೆದಿದ್ದಾರೆ ಅಂತಂದ್ರೆ ಅದು ನನಗೆ ಹೆಮ್ಮೆ ಅನಿಸ್ತಾ ಇದೆ ಅಂತ ಹೇಳಿ ಅನಿಸ್ತಾ ಇದೆ. ಅದಕ್ಕೆ ಅಂಥ ಹೆಮ್ಮೆ ಕೆಲಸವನ್ನ ಇವತ್ತು ನೀವು ಬಹಳ ಅದ್ಭುತವಾಗಿ ಮಾಡಿದ್ದೀರಿ. ಎಲ್ಲ ಒಂದು ರೀತಿ.
Siddaiah Hiremath, Satyam news, Kagwad.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.